ಟೈಮಲ್ಲಿ ಇದು ಪಾಟ್ರೇಷನ್ ಮಾಡ್ತೀವಿ, ಫ್ಯಾಬ್ರಿಕೇಷನ್.
ಹಾಂ, ಫ್ಯಾಬ್ರಿಕೇಶನ್ ಬೀಳುತ್ತಾ?
ಹೌದು. ಇಲ್ಲ, ಕೆಲವು ಕಡೆ ಬೀಳಲ್ಲ ರೂಟ್ಗಳು, ಅಲ್ಲಿ ಕೆಲವು ಕಡೆ ಸಿಗಲ್ಲ.
ಬೀಳಲ್ಲ, ಖಾಲಿ ಬರಬೇಕಾಗತ್ತೆ.
ಹೌದು, ಖಾಲಿನೇ ಬರಬೇಕು. ಅದು ನಾವು ತಕ್ಕಂಗೆ ರೂಟಿಗೆ ಹೋಗಬೇಕು.
ಹಾಂ
ನಾವು ಫಸ್ಟು ಫುಲ್ ಟೈಮ್ ಮಾಡ್ತಾಯಿದ್ವಿ, ಇವಾಗ ಪಾರ್ಟ್ ಟೈಮ್.
ಹಾಂ, ಪಾರ್ಟ್ ಟೈಮ್.
ಆ scanner ಮಾಡೋದ್ರಿಂದ ನಮಗೆ ಟೈಮ್ ಉಳಿತಾಯ ಆಗಲ್ಲ. ಅದರಿಂದ
scanner ಅಂದ್ರೆ ಅದು ಏನು ಬ್ರೋ? ನಿಮ್ಮ ಹೆಸರು?
ರಾಬರ್ಟ್.
ರಾಬರ್ಟ್. ಸ್ನೇಹಿತರೆ, ರಾಬರ್ಟ್ ಅಂತ ಪಾರ್ಟ್ ಟೈಮಲ್ಲಿ PORTER delivery ಮಾಡ್ತಾರೆ. ಸೊ ಅವ್ರ ಅನಿಸಿಕೆಗಳನ್ನ ಸ್ವಲ್ಪ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇದಿರಲ್ಲ.
ಇವಾಗ ಪೋರ್ಟ್ರಲ್ಲಿ ಅದು ಸ್ಕ್ಯಾನಿಂಗ್ ಅಂತ ಒಂದು ಕೇಳ್ತಾ ಇದ್ದಾರೆ, ಯೂನಿಫಾರ್ಮ್ ಹೆಲ್ಮೆಟಲ್ಲಿ ಹಾಕ್ಕೊಂಡು.
ಹಾಂ ಹಾಂ,
ಆ scanner ಮಾಡೋದ್ರಿಂದ ನಮಗೆ ಟೈಮ್ ಉಳಿತಾಯ ಆಗಲ್ಲ. ಅದರಿಂದ
scanner ಅಂದ್ರೆ ಅದು ಏನು ಬ್ರೋ? ಅದು ನನಗೆ ಅರ್ಥ ಆಗ್ತಿಲ್ಲ.
ಅವ್ರ ಕಂಪನಿಯಿಂದ ಯೂನಿಫಾರ್ಮ್ ಹೆಲ್ಮೆಟ್ ಕೊಟ್ಟಿದ್ರಲ್ಲ ಬ್ಯಾಗು, ಅದು ಸ್ಕ್ಯಾನ್ ಮಾಡೋದು ಆ ಥರ.
ಹಾಂ ಹಾಂ, ಅದು ಡಿಲೇ ಆಗುತ್ತಾ?
ಹಾಂ, 1 ಮಿನಿಟ್ ಆಯ್ತದೆ ಡೆಲಿವರಿ ಆದ ತಕ್ಷಣ.
1 ಮಿನಿಟು. ಅದರಿಂದ ಆರ್ಡ್ರ್ ಕಡಿಮೆ ಅಂತಲೇ ಅಥವಾ ಆರ್ಡ್ರ್ ಸಿಗಲ್ಲ ಅಂತಾರ?
ಆರ್ಡ್ರ್ ಕಡಿಮೆ, ಆರ್ಡ್ರ್ ಕಡಿಮೆ.
ಆರ್ಡ್ರ್ ಕಡಿಮೆ. ಸೊ ನೀವು ಪಾರ್ಟ್ ಟೈಮ್ ಮಾಡ್ತೀರಾ, ಫುಲ್ ಟೈಮ್ ಮಾಡ್ತೀರಾ?
ನಾವು ಫಸ್ಟು ಫುಲ್ ಟೈಮ್ ಮಾಡ್ತಾಯಿದ್ವಿ, ಇವಾಗ part time.
ಹಾಂ, Part time
free ಇರುವಾಗ ಮಾಡ್ತೀವಿ.
ಅಂದರೆ ಇವತ್ತು ಮಾಡ್ತಾಯಿಲ್ಲ, ರಜಾ ಹಾಕಿದ್ರು.
ಹೌದು, ಇವತ್ತು ಮಾಡ್ತಾ
ಅಂದರೆ ಈಗ ನೀವು ಹೇಳೋ ಪ್ರಕಾರ ಪೋರ್ಟರಲ್ಲಿ ಆರ್ಡ್ರುಗಳು ಸಿಗ್ತಾಯಿಲ್ಲ ಸರಿಯಾಗಿ, ಕಡಿಮೆ.
ಕಡಿಮೆ, ಫಸ್ಟಿಗಿಂತ ಇವಾಗ ಕಡಿಮೆ.
ಅವಾಗಿಂದನೂ ಪೋರ್ಟರನ್ನ ಇಲ್ಲ ಬೇರೆ ಯಾವ್ದಾದ್ರು ಮಾಡ್ತಾರೆ
ಪೋಟ್ರು ಯೂನಿಫಾರ್ಮ್ ಹೆಲ್ಮೆಟ್ಟು ಇದೆಲ್ಲ ಇಲ್ಲದಿರುವಾಗ ಜಾಸ್ತಿ ಸಿಗ್ತಾಯಿತ್ತು.
ಬ್ರೋ? ಅದು ಆನ್ ನಾವು ಏನು ಅರ್ನಿಂಗ್ಸ್ ಮಾಡ್ತೀವೋ ಅದರಲ್ಲೇ ಕಟ್ ಮಾಡ್ತಾರೆ.
ಅದು ಅದೇ ಹೆಲ್ಮೆಟ್ ಬ್ಯಾಗೆಲ್ಲ ತೊಗೊಳಿಕ್ಕೆ 1500.
1500, ಎರಡು ಟೀ ಶರ್ಟು, ಒಂದು ಬ್ಯಾಗು, ಒಂದು ಹೆಲ್ಮೆಟ್ ಕೊಡ್ತಾರೆ.
ಹಾಂ, ಅದೇ ಜಾಯಿಂಡು ಒಂದು ಬ್ಯಾಗ್, ಒಂದು ಹೆಲ್ಮೆಟ್ಟು.
ಪ್ರಯೋಜನ ಇದೆಯಾ ನಿಮ್ಗೆ? ಉಪಯೋಗ ಇದೆಯಾ?
ಏನಿಲ್ಲ, ಎಲ್ಲ ಬರೀ ಸ್ಕ್ಯಾನರ್ಗೇನೆ ಕಿಟ್ಟು, ಹೆಲ್ಮೆಟ್ಟು, ಬ್ಯಾಗು.
ಹಾಂ, ಬೇಡ ಅಂತ.
ಇಲ್ಲ, ಮಾಡಲಿ, PORTER ಮಾಡೋದು ಒಳ್ಳೇದೇ.
ಹಾಂ
ಆದರೆ ಇದು ಯೂನಿಫಾರ್ಮ್ ಹೆಲ್ಮೆಟೆಲ್ಲ ಸ್ವಲ್ಪ ಕ್ಯಾನ್ಸಲ್ ಮಾಡಿಬಿಟ್ರೆ
ಬ್ರೋ, ಆರ್ಡ್ರುಗಳೇನು ಸಿಗಲ್ವಾ ಈಗ ಪೋರ್ಟರಲ್ಲಿ?
ಆರ್ಡ್ರುಗಳು ತುಂಬ ಸಿಗ್ತಾಯಿದೆ, ಆದರೆ ಇವಾಗ ಕಡಿಮೆ ಆಗಿಬಿಟ್ಟಿದೆ.
ಹಾಂ ಬ್ರೋ, ಅದಕ್ಕೆ ಏರಿಯಾ ಅಂದರೆ ಝೋನ್ ಲಿಮಿಟ್ ಏನಾರು ಇಟ್ಟಿರ್ತಾನ ಪೋರ್ಟರಲ್ಲಿ?
ಯಾಕೆಂದರೆ ಜಾಸ್ತಿ. ಹಾಂ, ಪೋಟ್ರಲ್ಲಿ
ಝೋನ್ ಅಂತ ಏನಾರು ಈಗ ನಮಗೆ ಸ್ವಿಗ್ಗಿ ಝೊಮ್ಯಾಟೋಗೆಲ್ಲ ಒಂದು ಝೋನ್ ಅಂತ ಕೊಟ್ಟಿರ್ತಾನೆ. ಸೊ ನಿಮ್ಮದು ಝೋನ್ ಏನಾರು ಇರುತ್ತಾ ಅಥವಾ ಫುಲ್ ಆಲ್ ಓವರ್ ಬೆಂಗಳೂರು ಎಲ್ಲ ಕಡೆ ಎಲ್ಲಿ ಬೇಕಾದ್ರೂ ಓಡಾಡಿಸ್ಬೋದು?
ಹಾಂ, ಆಲ್ ಓವರ್ ಬೆಂಗಳೂರೇ. ಹಾಂ, ಎಲ್ಲಿ ಬೇಕಾದ್ರೂ ಓಡಿಸು.
ಓಕೆ, ಇದು ಮೈ ರೋಡ್ ಬುಕ್ಕಿಂಗ್ ಇರ್ತದಲ್ಲ, ಅಂದರೆ ನಮ್ಮ ಮನೆ ಕಡೆ ಹೋಗ್ಬೇಕು ಅಂದಾಗ ನಾವು ಆನ್ ಮಾಡ್ಕೋತೀವಲ್ಲ, ಅದು ವರ್ಕೌಟ್ ಆಗುತ್ತಾ?
ಹೌದು. ಹ್ಞೂ.
ಅಕಸ್ಮಾತ್ ನೀವು ಎಲ್ಲನೂ ಒಂದು ಕಡೆ ದೂರ ಹೋಗಿರ್ತೀರಾ, ನಿಮ್ಮ ಮನೆ ಕಡೆ ರೂಟ್ ಹಾಕತ್ತೀರಾ, ಅದು ಬೀಳುತ್ತಾ?
ಇಲ್ಲ, ಕೆಲವು ಕಡೆ ಬೀಳಲ್ಲ ರೂಟ್ಗಳು, ಅಲ್ಲಿ ಕೆಲವು ಕಡೆ ಸಿಗಲ್ಲ.
ಬೀಳಲ್ಲ, ಖಾಲಿ ಬರಬೇಕಾಗತ್ತೆ.
ಹೌದು, ಖಾಲಿನೇ ಬರಬೇಕು. ಅದು ನಾವು ತಕ್ಕಂಗೆ ರೂಟಿಗೆ ಹೋಗಬೇಕು, ಆವಾಗ ಸಿಗ್ತದೆ ಬಾಡಿಗೆಗಳು ನಮಗೆ.
ಹಾಂ, ಸದ್ಯಕ್ಕೆ ನಿಮ್ಮದು PORTER ಬಿಟ್ಟರೆ ಬೇರೆ ಯಾವುದು ಮಾಡ್ತಾಯಿಲ್ಲ?
ಬೇರೆ ಯಾವ್ದು ಮಾಡ್ತಾಯಿಲ್ಲ.
ಸ್ವಿಗ್ಗಿ, ಝೊಮ್ಯಾಟೊ, ಡೆನ್ಜೋ ಈ ಥರ ಯಾವುದಿಲ್ಲ?
ಇಲ್ಲ, ಅದು ಯಾವುದು
ಬೈಕಲ್ಲಿ ಮಾಡ್ತೀರಾ ಇಲ್ಲ 3 ವೀಲರ 4 ವೀಲರ್?
ಬೈಕಲ್ಲೇ.
ಬೈಕಲ್ಲೇ.
ಬೈಕಲ್ಲಿ
ಎಷ್ಟು ಅರ್ನಿಂಗ್ಸ್ ಮಾಡ್ತೀರಾ ಪಾರ್ಟ್ ಟೈಮಲ್ಲಾದರೆ? ಪಾರ್ಟ್ ಟೈಮಲ್ಲಾದರೆ ಎಷ್ಟು ಸಂಪಾದನೆ ಮಾಡ್ತೀರಾ?
700, 800, 500 ಮಿನಿಮಮ್ ಅಷ್ಟೇ.
700 800 ಅಷ್ಟೇನಾ ಬ್ರೋ? ಸ್ವಿಗ್ಗಿ ಝೊಮ್ಯಾಟೊದಲ್ಲೇ ಪರವಾಗಿಲ್ಲ, ಒಂದು ಪೆಟ್ರೋಲ್ ಖರ್ಚೆಲ್ಲ ಹೋಗಿ ಒಂದು 1000 ರೂಪಾಯಿ ಆದರೂ ಉಳಿಸ್ಬೋದು.
ಇಲ್ಲ, ನಾವು ಇಷ್ಟಂತ ತಕ್ಕಂಗೆ ಮಾಡ್ತೀವಿ, ಅದಾದಮೇಲೆ ಬಂದ್ಬಿಡ್ತೀವಿ ಅಷ್ಟೇ ಮಿನಿಮಮ್.
ಹ್ಞೂ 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 Bro, part time ಅಂದ್ರಲ್ಲ, ಬೇರೆ ಏನು ವರ್ಕ್ ಮಾಡ್ತೀರಾ? ಜಾಬ್ ಬಿಟ್ಟು ಏನೋ ವರ್ಕ್ ಅಂದ್ರಲ್ಲ?
ನಾವು ಅಲ್ಯೂಮಿನಿಯಂ ಫ್ಯಾಬ್ರಿಕೇಷನ್, ಗ್ಲಾಸ್ ಫಿಟ್ಟಿಂಗ್.
ಈಗ ಪಾರ್ಟ್ ಟೈಮಲ್ಲಿ PORTER ಮಾಡ್ತೀರಾ?
ಹೌದು.
ಮಾಮೂಲಿ ಫುಲ್ ಟೈಮಲ್ಲಿ ಏನು ಮಾಡ್ತೀರಾ?
ಫುಲ್ ಟೈಮಲ್ಲಿ ಇದು ಪಾಟ್ರೇಷನ್ ಮಾಡ್ತೀವಿ, ಫ್ಯಾಬ್ರಿಕೇಷನ್.
ಹಾಂ, ಫ್ಯಾಬ್ರಿಕೇಶನ್.
ಹೌದು.
ಓಕೆ ಓಕೆ, ಅದು ಬಿಸ್ನೆಸ್ಸಾ ಇಲ್ಲ ನೀವು ಹೋಗಿ ಕೆಲಸ ಮಾಡೋದಾ ಅಲ್ಲಿ?
ಕೆಲಸ ಮಾಡೋದು.
ಕೆಲಸ ಮಾಡೋದು. ಎಷ್ಟು ಕೊಡ್ತಾರೆ ಬ್ರೋ ಅಲ್ಲಿ ಸಂಬಳ?
ಅದು ನಮ್ಮ piece work, daily piece work.
ಅದು daily ಲೆಕ್ಕನಾ? Piece work ಅಂತ.
ಎಷ್ಟು ಸ್ಕ್ವೇರ್ ಫೀಟ್ ಆ ಥರ.
ಸ್ಕ್ವೇರ್. ಸರಿ ಬ್ರೋ, ಆಯ್ತು, ಓಕೆ, thank you. ನಿಮ್ಮ ಹೆಸರು?
ರಾಬರ್ಟ್.
ರಾಬರ್ಟ್. ಸ್ನೇಹಿತರೆ, ರಾಬರ್ಟ್ ಅಂತ ಪಾರ್ಟ್ ಟೈಮಲ್ಲಿ PORTER delivery ಮಾಡ್ತಾರೆ. ಸೊ ಅವ್ರ ಅನಿಸಿಕೆಗಳನ್ನ ಸ್ವಲ್ಪ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಹಲವಾರು ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಧನ್ಯವಾದಗಳು, ಶುಭ ದಿನ. Okay bro.